ಬಿ ಎಸ್ ಕುರ್ಕಾಲರ ಕವಿ ಪರಿಚಯ ಮತ್ತು ಜೀವನ ಚರಿತ್ರೆ ಕವಿಕೃತಿ ಪರಿಚಯ ಹೊರನಾಡಾದ ಮುಂಬಯಿಯಲ್ಲಿ ನೆಲೆಗೊಂಡಿರುವ ಬಿ ಪೆಸ್ ಕುರ್ಕಾಲರ ನಿಜನಾಮಧೇಯ ಭುಜಂಗಶೆಟ್ಟಿ ಜನನ ಸಾವಿರದ ಒಂಬೈನೂರ ಮೂವತ್ತೆರಡು ಜುಲೈ ಹದಿನೇಳು ಇವರ ತಂದೆ ಕುರ್ಕಾಲು ಗಣಪಯ ಶೆಟ್ಟಿ ತಾಯಿ ಲಕ್ಷ್ಮಿ ಶೆಟ್ಟಿ ಹುಟ್ಟೂರಾದ ಉಡುಪಿಯ ಪಾಜಕದಿಂದ ಒಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮುಂಬಯಿಗೆ ಹೋದವರು ಅಲ್ಲಿ ಶಿಕ್ಷಕ ವೃತ್ತಿ ಕೈಗೊಂಡರು ನಟ ನಾಟಕಕಾರ ನಿರ್ದೇಶಕ ಕವಿ ಪತ್ರಿಕಾ ಸಂಪಾದಕ ಅಂಕಣಕಾರ ಯಕ್ಷಗಾನ ಅರ್ಥಧಾರಿ ಹೀಗೆ ವಿವಿಧ ವಲಯಗಳಲ್ಲಿ ಅವರ ಸೇವೆ ಸಂದಿದೆ ನನ್ನ ನಿನ್ನ ಅಂತರಂಗ ಶ್ರಾವಣ ಲಹರಿ ಬರೆಯುವೆನು ನಿನಗಾಗಿ ರಾಗರಶ್ಮಿ ಮುಂತಾದ ಕವನ ಸಂಕಲನಗಳು ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತು ಮುಂಬಯಿ ಕರ್ನಾಟಕ ಸಂಘ ಮುಂತಾದ ಅನೇಕ ಸಂಘ ಸಂಸ್ಥೆಗಳು ಇವರಿಗೆ ಪ್ರಶಸ್ತಿಗಳನ್ನಿತ್ತು ಸನ್ಮಾನಿಸಿವೆ ಪ್ರಸ್ತುತ ಪದ್ಯವನ್ನು ಕುರ್ಕಾಲ ಅವರ ಬರೆಯುವೆನು ನಿನಗಾಗಿ ಕವನ ಸಂಕಲನದಿಂದ ಆರಿ